ಸರ್ ನಮಸ್ತೆ. ನನ್ನ ನನ್ನ ಹೆಸರು ಕರಿಬಸಪ್ಪ ಅಂತಂದು, ಊರು ಬಂದು ಹೆಗ್ಗೆರೆ.
ನಮಸ್ತೆ ನಮಸ್ತೆ, ಹೇಳಿ ಬಸಪ್ಪನ ಹೇಳಿ.
ಇವರು ನಮ್ಮ ಶ್ರೀಮತಿಯವರು ಮಂಜುಳ ಅಂತಂದು.
ಅಮ್ಮ ನಮಸ್ತೆ.
ನಾವು ಇಲ್ಲಿಗೆ ಬಂದಿರೋ ಉದ್ದೇಶ ಅಂತಂದರೆ, ನಾವು ಮೇಕೆ ಫಾರಂ ಮಾಡ್ಬೇಕಂತಂದು ಇದು ಮಾಡಿದ್ವಿ. ಅದೇ ಬಟ್ ಬೇರೆ ಸುತ್ತ ರೈತರು ಹೇಳ್ತಾ ಇದ್ರು, ಇಲ್ಲಿ ಚೆನ್ನಾಗಿ ಮಾಡ್ತಾಯಿದ್ದಾರೆ ಮೇಕೆ ಅಂತಂದು, ಮೇಕೆ ಕುರಿ ಸಾಕ್ತಾ ಇದ್ದಾರೆ, ಹಸು ಸಾಕಿದ್ದಾರೆ, ಆಮೇಲೆ ಜೇನು ಸಾಕಾಣಿಕೆ ಮಾಡ್ತಾಯಿದ್ದಾರೆ ಅಂತಂದು. ಅದನ್ನು ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಅದು ಮಾಹಿತಿ ಒಂದು ಸ್ವಲ್ಪ ಬೇಕು ನಮಗೆ, ಯಾವ ರೀತಿ.
ಖಂಡಿತ ಕೊಡೋಣ. ನಿಮಗೆಲ್ಲ ಗೊತ್ತಿದೆ, ರೈತರಿಗೆ ಪ್ರತಿನಿತ್ಯ ದುಡ್ಡು ಬಂದರೆ ಏನ್ರಿ ಭಾಳ ಅನುಕೂಲ ಆಗುತ್ತೆ.
ಹಾಂ, ಹೌದು, ಖುಷಿ ಪಡ್ತಾರೆ.
ಸರಿ, ಪ್ರತಿನಿತ್ಯ ದುಡ್ಡು ಬರಬೇಕು, ಹಿಂಗೆ ಕೊಟ್ಟರೆ ಹಿಂಗೆ ದುಡ್ಡು ಬರಬೇಕು, ATM card ಬೇಕು ನಮಗೆ. ಹಾಗಾಗಿ ಪ್ರತಿನಿತ್ಯ ದುಡ್ಡು ಬರೋದು ಡೈರಿ ಮಾಡಿದ್ದೇವೆ ನಾವು.
ಹೌದು
ಅದೇ ಥರ ATM card ಹಿಂಗೆ ಕೊಟ್ಟರೆ ಹಿಂಗೆ ದುಡ್ಡು ಬರುವಂಥದ್ದು ಕುರಿ ಮೇಕೆ ಮಾಡಿದ್ದೀವಿ ಅಂತ. ಪ್ರಪಂಚದಲ್ಲಿ ತುಂಬ ಬೇಡಿಕೆ ಇರೋದು ಅಂದರೆ ಮಾಂಸದ ಬೇಡಿಕೆ ಇದೆ.
ಹೌದು
ಹಾಗಾಗಿ ನಮ್ಮಲ್ಲಿರೋ ವೇಸ್ಟ್ನೆಲ್ಲ ತಿಂದು ಅದನ್ನು ಗೊಬ್ಬರ ಮಾಡಿ ನಮಗೆ ಇದು ಮಾಂಸ ಉತ್ಪತ್ತಿ ಮಾಡಿ ಕೊಡುವಂಥದ್ದು ಅಂದರೆ, ಎಲ್ಲರೂ ಉಪಯೋಗ ಮಾಡುವಂಥದ್ದು ಅಂದರೆ ಕುರಿ ಮತ್ತು ಮೇಕೆಗಳಿದೆ. ಮೇಕೆಗಳು ಪ್ಲಸ್ ಪಾಯಿಂಟ್ ಏನು ಅಂದರೆ, ಮೇಕೆ 8 ತಿಂಗಳಿಗೆ 2 ಮರಿ ಹಾಕುತ್ತೆ.
ಹಾಂ,
2 ಮರಿನ ನೀವು 8 ತಿಂಗಳು ನೋಡಿಕೊಂಡ್ರೆ 25-25 kg ಬೆಳೆಯುತ್ತೆ.
ಹೌದು
ಅದನ್ನ ಲೈವ್ ವೆಯ್ಟ್ 150 ರೂಪಾಯಿ ನೀವು ಕೊಟ್ಟರು ಕೂಡ 7,500 ದುಡ್ಡು ಬರುತ್ತೆ. ಅದರಲ್ಲಿ 3,500 ಖರ್ಚು ಹೋದರೆ 4,000 ರೂಪಾಯಿ ಉಳಿಯುತ್ತೆ. ಒಂದು ತಾಯಿ 2 ಮರಿಯಿಂದ ನಿಮಗೆ ಪ್ರತಿ ತಿಂಗಳು 500 ರೂಪಾಯಿ ದುಡ್ಡು, ಗೊಬ್ಬರ, ಹಾಲು ಎಲ್ಲ ಬರ್ತದೆ. ಜೊತೆಗೆ ATM card ಹಿಂಗಂದರೆ ಹಿಂಗೆ ದುಡ್ಡು ಬರೋದ್ರಿಂದ ಪಶುಪಾಲನೆ ಪ್ರತಿನಿತ್ಯ ದುಡ್ಡು, ಹಿಂಗೆ ಕೊಟ್ಟರೆ ಹಿಂಗೆ ದುಡ್ಡು ಬರುವಂಥದ್ದು. ಖಂಡಿತ ನೀವು ಮೇಕೆ ಕುರಿ ಮಾಡ್ಬೋದು. ಅದ್ರ ಬಗ್ಗೆ ಸ್ವಲ್ಪ ತಾಂತ್ರಿಕ ಅಂದರೆ, ಒಂದನೇದು ಯಾವುದೇ ಮಾಡಬೇಕಾದ್ರೆ ಒಂದು 4 ಪಾಯಿಂಟ್ ತಿಳ್ಕೊಬೇಕು. ಒಂದನೇದು ಇನ್ವಾಲ್ವ್ಮೆಂಟ್ಸ್, ಅಲ್ಲೇ ಟೀ ಕುಡಿಬೇಕು, ಅಲ್ಲೇ ಟಿಫನ್ ಮಾಡಬೇಕು, ಅಲ್ಲೇ TV ನೋಡಬೇಕು.
ಒಂದು ಹಾಂ
ಎರಡನೇದು ಟೆಕ್ನಾಲಜಿ ತಿಳ್ಕೊಬೇಕು. ನಮ್ಮಲ್ಲಿ ಭಾಳ ಜನ ಟೆಕ್ನಾಲಜಿ ಇಲ್ಲದೆ ಏನೋ ಮಾಡೋಕ್ಕೆ ಹೋಗ್ತಾರೆ. ಆದ್ದರಿಂದ ಯಾವುದೇ ವ್ಯವಸಾಯ, ಯಾವುದೇ ಕೆಲಸ ಮಾಡಬೇಕಾದ್ರೆ ಆಳವಾಗಿ ತಿಳ್ಕೊಂಡು ಮಾಡಿ, ಅದ್ರ ಬಗ್ಗೆ ತಜ್ಞರಿಂದ ತಿಳ್ಕೊಂಡು ಮಾಡಿದ್ರೆ ನಿಮಗೆ ಅನುಕೂಲ ಆಗುತ್ತೆ. ಅದಕ್ಕೆ ಟೆಕ್ನಾಲಜಿ ಅಥವಾ ತಾಂತ್ರಿಕತೆ ಅಂತ ಕರಿತೀವಿ. ಜೊತೆಗೆ ಇನ್ವೆಸ್ಟ್ಮೆಂಟ್, ಬಂಡವಾಳ ಹಾಕಬೇಕು. ರೈತರು ಬಂಡವಾಳ ಹಾಕೋದಿಲ್ಲ, ಅವ್ರಿಗೆ ಯಾರೂ ಕೊಡೋದಿಲ್ಲ, ಹಾಗಾಗಿ ಲಾಸ್ ಆಗ್ತಾರೆ. ಅದರಿಂದ ಯಾವುದೇ ಕೆಲಸ ಮಾಡಬೇಕಾದ್ರೆ ಆದಷ್ಟು ಸಾಕಾದಷ್ಟು ಅದಕ್ಕೆ ಬೇಕಾಗ್ತಕ್ಕಂಥ ಬಂಡವಾಳ ಹಾಕಿ ವ್ಯವಸ್ಥಿತವಾಗಿ ವೈಜ್ಞಾನಿಕವಾಗಿ ಮಾಡಿದ್ರೆ ನಿಮಗೆ ಖಂಡಿತ ಲಾಭ ಬರ್ತದೆ. ಖಂಡಿತ ಮಾಡಿ. ನಮ್ಮ ಹತ್ರ ಕೊಡೋದಕ್ಕೆ ಬೋಯರ್ಸ್ ಕ್ರಾಸ್ ಮೇಕೆ ಓತಗಳಿದ್ದಾವೆ.
ಹಾಂ,
ನೀವು ಯಾವಾಗ ಬಂದರೂ ಕೊಡ್ತೇನೆ.
ಅದಕ್ಕೆ ಬಂದಿದ್ವಿ. ಹೇಳಿದ್ರಲ್ಲ, ಅದನ್ನ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ನಾಳೆ ನಮ್ಮ ಅಣ್ಣರಿದ್ದಾರೆ, ಕರ್ಕೊಂಬಂದು ಅದು ನೋಡ್ಕೊಂಡು ನಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ತಗೊಂಡು ಹೋಗ್ಬೇಕಂತಂದು ಇದು ಮಾಡ್ತಾ ಇದ್ದೀವಿ.
ಖಂಡಿತ ಮಾಡಿ. ನನ್ನಲ್ಲಿದ್ದರೂ ಬೇರೆ ಎಲ್ಲೋದ್ರೂ ತೊಗೊಳ್ಳಿ, ಅದೇನು ಇಂಥ ಕಡೆನೇ ತೊಗೋಬೇಕು ಅಂತಿಲ್ಲ. ಆದರೆ ತೊಗೋಬೇಕಾದ್ರೆ ಒಂದು 2-3 ಟೆಕ್ನಾಲಜಿ ತಿಳ್ಕೊಬೇಕು. ಒಂದು ಇನ್ಬ್ರೀಡಿಂಗ್ ಆಗಿರಬಾರ್ದು.
ಹಾಂ
ಗಂಡು ಅಲ್ಲೇ ಹುಟ್ಟಿ ಹೆಣ್ಣು ಅಲ್ಲೇ ಹುಟ್ಟಿದಾಗ ಅಲ್ಲೇ ಅಲ್ಲೇ ಕ್ರಾಸ್ ಆಗಬಾರ್ದು. ನಮ್ಮ ಗಂಡು ಬೇರೆಯವ್ರಿಗೆ ಕೊಟ್ಟು ಬೇರೆಯವ್ರ ಗಂಡು ತಂದು ಕ್ರಾಸ್ ಮಾಡಿರಬೇಕು. ಎರಡನೇದಾಗಿ ಹುಟ್ಟಿದ ತಕ್ಷಣ ಗಿಣ್ಣದಾಲು ಕುಡಿಸಿರ್ಬೇಕು.
ಹಾಂ
ಜೊತೆಗೆ 15 ದಿವಸ ಆದಮೇಲೆ ಡಿವರ್ಮಿಂಗ್ ಮಾಡಿರಬೇಕು. ಹುಟ್ಟಿದಾಗ ಗುಡ್ಡೊಕ್ಕದ ಹತ್ರ ಟಿಂಚರ್ ಹಚ್ಬೇಕು. ಇಂಥ ಕಡೆ ಮರಿಗಳು ಸಾಕೊಂಡು ತೊಗೊಂಡ್ರೆ ನಿಮಗೆ ಒಳ್ಳೆ ಹೆಲ್ತಿಯಾಗಿ ಬೆಳೀತದೆ. ಜೊತೆಗೆ ಅದಕ್ಕೆ ಒಂದು 4 ವ್ಯಾಕ್ಸಿನ್ ಇದ್ದಾವೆ, ET, HS, foot and mouth, ಇವನ್ನೆಲ್ಲ ಹಾಗೆ ತಿಳ್ಕೊಂಡು ಮಾಡಿದರೆ ನಿಮ್ಗೆ ಯಾವ ಕಾಯಿಲೆನೂ ಬರೋದಿಲ್ಲ.
ಹಾಂ,
ಮಾಡಿ, ಖಂಡಿತ ಮಾಡಿ. ಹ್ಞೂ,
ನಮಸ್ತೆ. ನಮಸ್ತೆ. ಈ ಸರಳತೆ ನೋಡಿ ಈ ನಮಗೆ ಭಾಳ ಖುಷಿ ಆಯಿತು.
ನಮಸ್ತೆ. ಹ್ಞೂ,
ಇಲ್ಲಿ ಫಾರಂ ನೋಡಿ, ಆಮೇಲೆ ಮೇಕೆ ಸಾಕ್ತಿರೋದು, ಹಸು ಸಾಕ್ತಿರೋದು,
ನಮಗೆ
ಹಸು.
ಆಮೇಲೆ ಇವರು ವಯಸ್ಸಲ್ಲಿ ನಾವು ಎಷ್ಟೋ ಹಿರಿಯರು, ಇವ್ರ
ಇವರೇ ಓನರ್ ಅಂತ ನಮಗೆ ಗೊತ್ತಾಗಲಿಲ್ಲ.
ಅಣ್ಣ
ಹತ್ರ ಮಾರ್ಗದರ್ಶನ ತಗೊಂತಿರೋದು ನಮಗೆ ಭಾಳ ಒಳ್ಳೇದಾಯಿತು.
ಅಣ್ಣ ಅಕ್ಕ ಮಾತಾಡು. ಹ್ಞೂ, ಮಾತಾಡ.
ಇವರೇ ಓನರ್ ಅಂತ ನಮಗೆ ಗೊತ್ತಾಗ್ಲಿಲ್ಲ. ಸಡನ್ನಾಗಿ ನೋಡಿದಾಗ
ಹೌದಾ?
ಕೆಲಸಗಾರ ಅಂತ ಅನಿಸ್ತು.
ಹೌದು.
ಇಲ್ಲಿ ಬಂದಾಗಲೇ ಅವ್ರ ವ್ಯಕ್ತಿತ್ವ, ಅವರು,
ಗೊತ್ತಾಗ್ಲಿಲ್ಲ ನಮಗೆ. ಅವ್ರ ಬಟ್ಟೆ ಅವ್ರು ನೋಡಿ, ಅವ್ರು ನಮಗೆ ನೋಡಿದ ತಕ್ಷಣ ನಾವು ಕುಂದ್ರಿಸಿ ಅವ್ರು ಎಷ್ಟು ಚೆನ್ನಾಗಿ ಮಾತಾಡ್ಸಿದ್ರು ನಮ್ಮನ್ನ.
ಆಮೇಲೆ ನೀರ
ಕುಡಿಯೋಕೆ ಇದು ನೀರು ಕೊಟ್ಟರು
ಟೀ, ನೀರು ಕೊಟ್ಟರು.
70 ಎಕರೆ ಮಾಲೀಕರು
ಕುತ್ಕೊಳ್ರಿ ಮಾಲೀಕರ
20 ಎಕರೆ ಮಾಲೀಕರು
ಈಗಿನ
ಅಂತ
ಅನ್ನೋದಕ್ಕೆ
ಕಾಲದಲ್ಲಿ ಬೇರೆಯವ್ರಿಗೆ ಈ ಆಸ್ತಿ ಇದ್ದಿದ್ದಿದ್ರೆ ಯಾವ ಥರ ನಡ್ಕೋತಿದ್ರು,
ಅನಿಸ್ಲೇ ಇಲ್ಲ ಆ ಥರ. ಹಾಂ, ಅದೇ ಅದೇ
ನೋಡ್ಕೊಂತ.
ಇವ್ರು ನೋಡಿದಾಗ ನಿಮ್ಗೇನು ಅನ್ನಿಸ್ತು?
ನಮಗೆ.
ನಮಗೆ ಇವ್ರು ನೋಡಿದ ತಕ್ಷಣ ಇವ್ರು ಯಾರಪ್ಪ, ಇವರು ಓನರ್ ಅಂತ ಕಾಣಿಸ್ತಿಲ್ಲ, ಒಬ್ಬ ಕೆಲಸಗಾರ ಆಗಿದ್ದಾರಲ್ಲ ಅಂತ ಅನಿಸ್ತು. ಆಮೇಲೆ ಬಂದು ಅವ್ರ ನಂಬರ್ ಕೊಟ್ಟು ಮಾತಾಡ್ಕೊಂತ ಬಂದಾಗಲೇ ಗೊತ್ತಾಗಿದ್ದು ಇವ್ರು ಓನರ್ ಅಂತಂದು. ತುಂಬ ಖುಷಿ ಆಯಿತು. ಓನರು ಈ ಥರ ಕೆಲಸಗಾರ ಟೈಪ್ ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ನೋಡಿದ ತಕ್ಷಣ ಅವ್ರ ವ್ಯಕ್ತಿತ್ವ ಹೆಂಗಿದೆ ಏನು ಎತ್ತಂತ ಒಬ್ಬ ಕೆಲಸಗಾರನ್ನ ಒಬ್ಬ ಮನೆ ಮಕ್ಕಳ ಥರ ನೋಡ್ಕೊಂತ ಇದ್ದಾರೆ ಇಲ್ಲೆಲ್ಲ. ಅದನ್ನ ನೋಡಿ ಭಾಳ ತುಂಬ ಖುಷಿ ಆಯ್ತು ಇವ್ರು ನೋಡಿ.
ಈ ಯುವ ಜನತೆಗೆ ನೀವಿಬ್ಬರು ಗಂಡ ಹೆಂಡ್ತಿದ್ದೀರ್ ಕೊಡೋ ಅಂತ ಸಂದೇಶ ಏನು?
ನೀವು ಇಷ್ಟೆಲ್ಲ ಹೊಗಳಿದ್ದ
ಅಂದರೆ ನಾವು ಹಿರಿಯರಿಗೆ ತುಂಬ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ.
ಅಲ್ಲ, ನೀವು ಇಷ್ಟೆಲ್ಲ ನನ್ನ ಬಗ್ಗೆ ಮಾತಾಡಿದ್ರಿ, ಇದೆಲ್ಲ ಕಲ್ತಿದ್ದು, ಇದೆಲ್ಲ ಯಾರು ಮಾಡಿದ್ದಾರೆ? ನಮ್ಮ ಹಿರಿಯರು ಮಾಡಿದರು, ಅವ್ರ ಮೂಲಕ ಕಲ್ತಿದ್ದೀನಿ.
ಹೌದು
ಈಗ
ಅಲ್ಲ, ಅದನ್ನ
ಹೌದು.
ಇದು
ನೀವು ಬೆಳೆಸ್ಕೊಂಡ್
ನಾವು ನಿಮ್ಮನ್ನ ನೋಡಿ, ನಿಮ್ಮಿಂದ ನಾವು ಅದೇ
ಅಲ್ಲ ಅಲ್ಲ,
ಬಂದಿದ್ದೀರಲ್ಲ, ಅದು ನಮಗೆ ಖುಷಿ.
ನಂದೇ,
ಅದು ಉಳಿಸ್ಕೊಂಡ್ ಬಂದಿದ್ರಲ್ಲ,
ಇವತ್ತು ಇದನ್ನ ಹಿರಿಯರು
ಇದು ನನ್ನ
ಅಷ್ಟೇ ಸಾಕು.
ಮಾಡಿದ್ದನ್ನ ನೀವು ಇಷ್ಟು ದಿನ ಬೆಳೆಸ್ಕೊಂಡ್ ಬರ್ತಾ ಇದ್ದೀರಿ.
ಸ್ವಂತ, ಇದು ನನ್ನ ಸ್ವಂತ ಅಲ್ಲ, ಹಿರಿಯರು ಹೇಳ್ಕೊಟ್ಟಿದ್ದನ್ನು ನಾವು ಮಾಡ್ತಾಯಿದ್ದೀವಿ.
ಹೌದು.
ಅದೇ ನಾವೀಗ ನಿಮ್ಮಿಂದ ನಾವು ಈಗ
ನೀವು ಮಾಡಿದರೆ ಒಳ್ಳೆಯದು,
ನಿಮ್ಮಿಂದ ನಾವು ಕಲಿಬೇಕಂತ ನೋಡಿ
ಕಲಿಬೇಕು ಅದನ್ನ ನೋಡಿ ನಾವು
ಕಲಿ
ಬಂದಿದ್ದೀವಿ. ಬಟ್
ತುಂಬಾನೇ
ಖಂಡಿತ.
ಯಾರು ಈ ತರ ಕಲಿತಾ ಇಲ್ಲ, ಯಾರು ಮಾಡ್ತಾ ಇಲ್ಲ. ನೀವು ಬೆಳೆಸ್ಕೊಂಡ್ ಬಂದಿರೋದು ಸುತ್ತಮುತ್ತ ಎಲ್ಲಿ ನೋಡಿದ್ರು ಎಲ್ಲಿ ಇಲ್ಲ ಈ ತರ ಒಂದು ತೋಟ, ಈ ತರ ಹಸು ಸಾಕಾಣಿಕೆ, ಜೇನು ಸಾಕಾಣಿಕೆ, ಆಮೇಲೆ ಕುರಿ ಮೇಕೆ ಮಾಡಿರೋದನ್ನ ಸುತ್ತಮುತ್ತ ಎಲ್ಲಿ ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಅಲ್ಲಿ ಪ್ರಶಸ್ತಿಗಳು ನೋಡಿದ್ರಲ್ಲ, ಆಗೇನು ಅನ್ನಿಸ್ತು ನಿಮಗೆ?
ಅಲ್ಲಿ ಪ್ರಶಸ್ತಿ ನೋಡಿ ಅದು ನೋಡಿ ತುಂಬಾ ಖುಷಿ ಆಯ್ತು. ಯಾರು ಒಬ್ಬ ಇಷ್ಟೊಂದು ಪ್ರಶಸ್ತಿ ಬಂದಿರೋದನ್ನ ಹಿಂಗೆ ಇಟ್ಟು ತೋರಿಸಿಲ್ಲ. ಯಾರೋ ಒಂದ್ ಇಟ್ಟು ಅಂದ್ರೆ ಒಂದು ಫ್ರೇಮ್ ಹಾಕಿ ಅದನ್ನ ಜೋಪಾನವಾಗಿ ಇಟ್ಟಿರ್ತಾರೆ. ಅದು ಬಂದಿರತಕ್ಕಂಥ ಪ್ರಶಸ್ತಿಗಳು ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ.
ನಮ್ಮ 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 ಡಿಸ್ಟಿಕ್ನಾಗೆ ಚಳ್ಳಕೆರೆ ತಾಲೂಕ್ನಾಗ, ಮೊಳಕಾಲ್ಮೂರು ತಾಲೂಕು.
ನಮ್ಮ ಡಿಸ್ಟಿಕ್ ಅಲ್ಲಿ, ನಮ್ಮ ಚಿತ್ರದುರ್ಗ ಡಿಸ್ಟಿಕ್ ಅಲ್ಲಿ ಈ ತರ ಬಂದಿರೋದನ್ನು
ರಾಜ್ಯ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ, ಡಾಕ್ಟರೇಟು ಎಲ್ಲ ಬಂದಿದ್ರು ಅವರಲ್ಲಿ ಪ್ರಶಸ್ತಿ ತಗೊಂಡಿದ್ದೀನಿ ಅನ್ನೋ ಭಾವನೆ ಎಲ್ಲನ ಕಾಣಿಸ್ತಾ ನಿಮಗೆ?
ರಾಜ್ಯ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ ಎಲ್ಲ ಬಂದಿದೆ. ಅದನ್ನ ನೋಡಿ ನಮಗೆ ತುಂಬಾ ಖುಷಿ ಆಯ್ತು. ಭಾವನೆ ಇಲ್ಲ, ಅವರು ಆ ತರ ಅನ್ಸ್ತಾನೆ ಇಲ್ಲ
ಇಲ್ಲ ಸರ್, ಅನಿಸ್ಲೇ ಇಲ್ಲ ನಮಗೆ.
ಇಲ್ಲ, ಇಷ್ಟೊಂದು ಹೊಗಳ್ಬಿಟ್ರೆ ನಾನು ಎಲ್ಲಿ
ನಮಗೇನು.
ಅಲ್ಲ, ಹೊಗಳ್ತಾರದಂತಲ್ಲ, ಪ್ರಾಮಾಣಿಕತೆ ಬಗ್ಗೆ.
ಹೋಗ್ಬೇಕು? ಅದಕ್ಕೆ ಅಲ್ಲ
ನಿಮ್ಮ
ಈಗ
ಹೇಳ್ತಾ
ಪ್ರಾಮಾಣಿಕತೆಗೆ
ಅಲ್ಲಲ್ಲ, ಅದಕ್ಕೆ
ಇದ್ವಿ
ನಾವು ತುಂಬಾ ಖುಷಿ ಆಗ್ತಾ ಇದೆ.
ಅಲ್ಲ, ನಮ್ಮ ಹಿರಿಯರು ಹೇಳ್ತಾರೆ ಏನು ಅಂದರೆ, ಹೊಗಳಿ ಹೊಗಳಿ ಒಂದು ಶುಲ್ಕ ಹಾಕ್ಬೇಡ್ರಿ, ಅವ್ರನ್ನ ತೆಗಳ್ಬೇಕಂತ.
ಅದು ಬಸವಣ್ಣವ್ರು ಹೇಳಿದ್ದು, ಎನ್ನ ಹೊಗಲಿದವರನ್ನ ಒನ್ನ ಶೂಲಕ್ಕೇರಿಸಿದರಯ್ಯ ಅಂತ.
ಹ್ಞೂ, ಹೊಗಳ್ಬಾರ್ದು, ತೆಗಳ್ಬೇಕು ನೀವು. ನೀವೇನು ಮಾಡಿದ್ದೀರಿ, ನಿಮಗಿನ್ನ ಚೆನ್ನಾಗಿ ಮಾಡಿದ್ರು ಭಾಳ ಜನ ಅಂತ ಹೇಳಿದ್ರೆ ನಾವು ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡ್ಬೋದು.
ನೀವು ಇಷ್ಟೆಲ್ಲಾ ತೋಟ ಮಾಡಿ ಇದು ಮಾಡಿ ನೋಡಿ, ನಿಮ್ಮಿಂದ ನೋಡಿ ನಮಗೆ ತುಂಬಾ ಖುಷಿ ಆಯ್ತು.
ನೀವೆಲ್ಲ ಹೊಗಳ್ಬಿಟ್ರೆ, ಅಲ್ಲಲ್ಲ, ನೀವು ಹೊಗಳ್ಬಿಟ್ರೆ ನಾವು ಒಂದು ಶುಲ್ಕ ಹಾಕ್ದಂಗೆ ಹೊಗಳೋದು ಅಲ್ವೇನ್ರಿ?
ಹೌದು.
ಅದರಿಂದ ಹೊಗಳೋದು ಬೇಡ, ಹೊಗಳೋದು ಅಷ್ಟೊಂದು ದೊಡ್ಡವನಲ್ಲ ನಾನು. ಆಯ್ತು, ಮಾಡೋಣ ತಗೊಳ್ಳಿ ಎಲ್ಲರೂ.
ಆಯ್ತು, ಧನ್ಯವಾದಗಳು.
ಆಯ್ತು ಆಯ್ತು.
ನಮಸ್ಕಾರ.
ಹಾಂ, ಈ ಕಡೆ ಹಾಂ.
ಹಾಂ, ನಮಸ್ತೆ.
ಹಾಂ, ನಮಸ್ಕಾರ. ಹೇಳಿ ಶ್ರೀಶೈಲಜಿ, ಏನು ಸಮಾಚಾರ ಬಂದಿದ್ದೀರಿ?
ಹಾಂ, ಈಗ ನಿಮ್ಮ ತೋಟದಲ್ಲಿ ಕುರಿ ಸಾಕಾಣಿಕೆ ಮಾಡಿದರೆ, ಕುರಿ ಸಾಕಾಣಿಕೆ ಬಗ್ಗೆ ಮಾಹಿತಿ ಕೇಳೋಕೆ ಅಂತ ಬಂದ್ವಿ. ಕುರಿ ಮತ್ತು ಹಸು ಸಾಕಾಣಿಕೆ ನಾವು ಮಾಡ್ಬೇಕಂತ ಆಸಕ್ತಿ ಇದೆ. ಜೊತೆಗೆ ಹ್ಞೂ
ಶ್ರೀಶೈಲ ಅವರೇ, ಖಂಡಿತ ಮಾಡಿ. ಇದು ಏನು ಡೈರಿ ಏನಿದೆ ಅದು ಪ್ರತಿನಿತ್ಯ ದುಡ್ಡು ಬರುವಂಥದ್ದು.
ಹ್ಞೂ
ಪ್ರತಿನಿತ್ಯ ದುಡ್ಡಿನ ಜೊತೆಗೆ ಒಂದೇ ಕಲ್ಲಿಂದ 4-5 ಹಣ್ಣು ಉದುರಿಸುವಂಥದ್ದು.
ಹ್ಞೂ
ಏನು ಅಂದರೆ ಪಶುಪಾಲನೆಯಲ್ಲಿ
ಹ್ಞೂ
ಒಂದು ಕರುವಿಂದ ದುಡ್ಡು, ಕರುವಿಂದ ಕರು ಹುಟ್ಟಿದಾಗ ವೈಜ್ಞಾನಿಕವಾಗಿ ಬೆಳೆಸಿದ್ರೆ ನಿಮ್ಗೆ ಎರಡನೇ ವರ್ಷದಲ್ಲಿ ಅದು ನಿಮಗೆ ಗಬ್ಬ ಆಗಿದ್ದ ಹಸುವಿಂದ ಕರುವಿಂದ ನಿಮಗೆ 40-50 ಸಾವಿರ ದುಡ್ಡು ಬರುತ್ತೆ.
ಹ್ಞೂ ಅದೇ ಅದೇ. ಹ್ಞೂ ಹ್ಞೂ ಹ್ಞೂ
ಹಾಲಿನಿಂದ ಪ್ರತಿನಿತ್ಯ ಬೆಳಗ್ಗೆ ಸಾಯಂಕಾಲ ದುಡ್ಡು ಬರುತ್ತೆ.
ಹ್ಞೂ
ಬರ್ತಕ್ಕಂಥ ಸಗಣಿನ ನೀವು ಗೋಬರ್ ಗ್ಯಾಸ್ಗೆ ಹಾಕಿದರೆ ಗ್ಯಾಸಿಂದ ಮೀಥೇನ್ ಗ್ಯಾಸ್ ಉತ್ಪತ್ತಿ ಆಗುತ್ತೆ.
ಹ್ಞೂ
ಅದನ್ನು ಅಡುಗೆಗೆ ಉಪಯೋಗ ಮಾಡ್ಬೋದು.
ಹ್ಞೂ
ಬರ್ತಕ್ಕಂಥ ಸ್ಲರಿನಲ್ಲಿ ಎರೆಹುಳ ಬೆಳೆಸಿದರೆ ಎರೆ ಗೊಬ್ಬರ ಬರ್ತದೆ, ಎರೆ ಜಲ ಸಿಗತ್ತೆ.
ಹ್ಞೂ ಹ್ಞೂ
ಅದನ್ನು ನೀವು ಗೊಬ್ಬರ ಅದು ಜಮೀನಿಗೆ ಹಾಕಿದರೆ ನಿಮಗೆ ಹುಲ್ಲು ಏನು ಉತ್ಪತ್ತಿ ಆಗುತ್ತೆ, ಕಾಸ್ಟ್ ಆಫ್ ಪ್ರೊಡಕ್ಷನ್ ಆಫ್ ಇದು ಹುಲ್ಲು ಭಾಳ ಕಡಿಮೆ ವರ್ಕೌಟ್ ಆಗುತ್ತೆ.
ಹ್ಞೂ
ಅದರಿಂದ ಹಾಲು ಕಾಸ್ಟ್ ಆಫ್ ಮಿಲ್ಕ್ ಉತ್ಪತ್ತಿ ಮಾಡೋದು ಕಡಿಮೆಯಲ್ಲೇ ಉತ್ಪತ್ತಿ ಆಗುತ್ತೆ.
ಹ್ಞೂ ಹ್ಞೂ
ಅದರಿಂದ ಒಂದು ಕರುವಿಂದ ದುಡ್ಡು, ಹಾಲಿನಿಂದ ದುಡ್ಡು, ಸಗಣಿಯಿಂದ ಗ್ಯಾಸ್, ಎರೆಹುಳ, ಎರೆ ಗೊಬ್ಬರ, ಆ ಗಂಜಲ ಏನು ಬರುತ್ತೆ ಅದನ್ನು 1 ಲೀಟ್ರಿಗೆ 4-5 ಲೀಟ್ರ್ ನೀರು ಹಾಕಿ ಸ್ಪ್ರೇ ಮಾಡಿದ್ರೆ ಅದು ಟಾನಿಕ್ಕಾಗಿ ಕೆಲಸ ಮಾಡುತ್ತೆ ಮತ್ತು ಹುಳ ಬರ್ದಂಗೆ ನೋಡ್ಕೊಳುತ್ತೆ ಅಂತ.
ಹ್ಞೂ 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 ಹ್ಞೂ
ಜೊತೆಗೆ ಹಾಲು, ಮೊಸರು, ಬೆಣ್ಣೆ ಚೆನ್ನಾಗಿ ಉಪಯೋಗ ಮಾಡಿದ್ರೆ ಆ ಕಾಯಿಲೆಗಳು ದೂರ ಆಗುತ್ತೆ.
ಹ್ಞೂ
ಉದಾಹರಣೆಗೆ ಕೃಷ್ಣ ಸಣ್ಣ ಹುಡುಗ ಆದಾಗ ಹಾಲು, ಮೊಸರು, ಬೆಣ್ಣೆ ತಿಂದಿದ್ದಕ್ಕೆ ಕಂಸ ಅನ್ನೋ ರಾಕ್ಷಸನ ಕೊಲ್ಲೋ ಬುದ್ಧಿವಂತಿಕೆ ಶಕ್ತಿ ಬಂದಿತ್ತು.
ಹ್ಞೂ ಹ್ಞೂ
ಅಂದರೆ ನಮ್ಮ ಮಕ್ಕಳು, ನಾವು ಎಲ್ಲರೂ ಕೂಡ ಪ್ರತಿನಿತ್ಯ ಹಾಲು, ಮೊಸರು, ಬೆಣ್ಣೆ ಉಪಯೋಗ ಮಾಡಿದ್ರೆ ಕರೋನಾ, ಕಾಲು ಕೈ ನೋವು, ಬ್ಲಡ್ ಪ್ರೆಷರ್, ಶುಗರ್ ಇವನ್ನೆಲ್ಲ ದೂರ ಇಡ್ಬೋದು.
ಹ್ಞೂ
ಪಶುಪಾಲನೆಯಿಂದ ಪ್ರತಿನಿತ್ಯ ದುಡ್ಡು ಬರ್ತದೆ, ಜೊತೆಗೆ ಆರೋಗ್ಯ ಸುಧಾರಿಸುತ್ತೆ, ನಮ್ಮ ಜಮೀನಿಗೆ ಗೊಬ್ಬರ ಆಗುತ್ತೆ.
ಹ್ಞೂ
ಎಂದು ಈ ಕಸುಬು ನಮಗೆಲ್ಲರಿಗೂ ಗೊತ್ತಿರುವಂಥದ್ದು.
ಹ್ಞೂ
ಅದರಿಂದ ನಮ್ಮಲ್ಲಿರ್ತಕ್ಕಂಥ ವೇಸ್ಟ್ನೇ ತಿಂದು ಇದನ್ನು ಹಾಲು ಮೊಸರು ಅಲ್ಲ ದುಡ್ಡು ಕೊಡುತ್ತೆ.
ಹ್ಞೂ
ಅದರಿಂದ ಒಬ್ಬ ರೈತ ಇದು ಇವತ್ತೇ ಹೋಗಿ ಅದನ್ನು ಶುರು ಮಾಡಿದ್ರೆ ಒಳ್ಳೆಯದು ಅಂತ. ಅದೇ ಥರ ಇನ್ನೊಂದು ATM card ಹಿಂಗೆ ಕೊಟ್ಟರೆ ಹಿಂಗೆ ದುಡ್ಡು ಬರುವಂಥದ್ದು ಕುರಿ ಮೇಕೆ ಇದೆ. ಅದನ್ನು ಕೂಡ ಮಾಡಿದ್ರೆ ಪ್ರಪಂಚದಲ್ಲಿ ತುಂಬ ಬೇಡಿಕೆ ಇದೆ, ಅಂದರೆ ಮಾಂಸದ ಬೇಡಿಕೆ ಇದೆ. ಅದರಿಂದ ಕುರಿ ಮೇಕೆ ಮಾಡಿದ್ರೆ ನಿಮಗೆ ಹಿಂಗೆ ಕೊಟ್ಟರೆ ಹಿಂಗೆ ದುಡ್ಡು ಬರುತ್ತೆ ಅಂತೀವಿ. ಅದ್ರ ಬಗ್ಗೆ ಟೆಕ್ನಾಲಜಿ ತಿಳ್ಕೊಂಡು ಮಾಡಿ ನಿಮ್ಗೆ ಒಳ್ಳೆಯದಾಗುತ್ತೆ.
ಹ್ಞೂ.
ಹೇಳ.
ಕೆಳಗಡೆ ಇದಾವಲ್ಲ.
ಹಾಂ, ಹೇಳಿ ಅಪ್ಪವ್ರೆ.
ನಮಸ್ಕಾರ.
ಹಾಂ, ನಮಸ್ಕಾರ, ಹೇಳಿ.
ಇಷ್ಟೊತ್ತು ನಾನು ನಮ್ಮ ಜಮೀನು ಬಗ್ಗೆ ಎಲ್ಲ ಮಾತಾಡಿದೆ.
ಹೌದು.
ಇದನ್ನು 55 ವರ್ಷಗಳಿಂದನೂ ನಾವು ಮಾಡ್ತಾಯಿದ್ದೀವಿ. ಇದರಲ್ಲಿ ಎಲ್ಲರ ಪಾತ್ರನೂ ಇದೆ. ನಮ್ಮ ಮನೆಯವರು ಅಂದರೆ ಸುಮಂಗ್ಲಮ್ಮನವರು, ಅವರೂ ಕೂಡ ಈ ಫಾರಮ್ಗೆ ತುಂಬ ಶ್ರಮ ಹಾಕಿದ್ದಾರೆ. ಅಂದರೆ 100ಕ್ಕೆ 100 ಭಾಗನೂ ಅವ್ರದ್ದು ಶ್ರಮ ಇದೆ.
ಹಾಂ ಹಾಂ.
ಹಾಗಾಗಿ ಅವರು ಓದಿದ್ದು ಕಡಿಮೆ ಆದರೂ ಕೂಡ ಯಾವ PhD ಇವರಿಗಿಂತ ಏನು ಯಾವುದರಲ್ಲೂ ಕಡಿಮೆ ಇರಲಿಲ್ಲ. ಎಲ್ಲ ಕೆಲಸಗಳು ಮಾಡ್ತಾಯಿದ್ರು ಅವರು. ಅವ್ರದ್ದು ಒಂದು ಸಣ್ಣ ಉದಾಹರಣೆ ನಾನು ಅವ್ರ ಬಗ್ಗೆ ಮಾತಾಡಬೇಕು ಅಂದಾಗ ಎಲ್ಲರೂ ಹೇಳ್ತಾರೆ ರೈತರಿಗೆ ಹೆಣ್ಣು ಕೊಡೋದಿಲ್ಲ ಅಂತ. ಆದರೆ ಅವರು ಮಾತಾಡ್ತಾಯಿದ್ರು, ನಾನು ಮದುವೆ ಆದರೆ ರೈತನೇ ಮದುವೆ ಆಗ್ತೀನಿ ಅಂತ. ಈಗಲೂ ನಾನು ಕೂಡ ವ್ಯವಸಾಯದಲ್ಲಿ ಎಲ್ಲರ ಪಾತ್ರನೂ ಇದೆ. ಗಂಡು ಮಕ್ಕಳದ್ದು ಎಷ್ಟು ಪಾತ್ರ ಇದೆಯೋ ಹೆಣ್ಮಕ್ಳದ್ದು ಅಷ್ಟೇ ಪಾತ್ರ ಇದೆ. ಅದರಿಂದ ಹೆಣ್ಮಕ್ಳಾದವರು ನಾನು ಮದುವೆ ಆದರೆ ರೈತನೇ ಮದುವೆ ಆಗ್ತೀನಿ ಅಂದರೆ ಸಮಸ್ಯೆನೇ ಬಗೆಹರಿಯುತ್ತೆ. ಆದ್ದರಿಂದ ಅದೇ ಥರ ಸುಮಂಗಳಮ್ಮರು ನನ್ನ ಮದುವೆ ಆದಮೇಲೆ ಎಲ್ಲ ಬಾವಿ ತೆಗೆಯೋದ್ರಿಂದ ಹಿಡಿದು ನೆಲ ಲೆವೆಲ್ ಮಾಡೋದ್ರಿಂದ ಹಿಡಿದು ಪಶುಪಾಲನೆ ಮಾಡೋದ್ರಿಂದ ಹೊಸ ಹೊಸ ಟೆಕ್ನಾಲಜಿನ ಉಪಯೋಗ ಮಾಡಿಕೊಂಡು ಬೆಳೆ ಹಿಡಿಯೋದ್ರಲ್ಲೂ ಎಲ್ಲ ಥರ ಸಹಕಾರ ನೀಡಿದರು. ಅವರು ಅವರ ಎಫರ್ಟ್ಸ್ ಗುರುತಿಸ್ಕೊಂಡು ಅವರಿಗೆ ಸಾಕಾದಷ್ಟು ಪ್ರಶಸ್ತಿಗಳು ಬಂದಿತ್ತು. ಜೊತೆಗೆ ಕೊನೆಯಲ್ಲಿ ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಬಂದಿತ್ತು. ಹಾಗಾಗಿ ಅವರು ತುಂಬ ಮೇಧಾವಿಗಳು, ಭಾಳ ಚೆನ್ನಾಗಿದ್ದರು. ಆದರೆ ಅವರು 3 ವರ್ಷದಿಂದ ಕಾಲವಾಗಿದ್ದಾರೆ. ಆದರೂ ಕೂಡ ಅವ್ರ ಬಗ್ಗೆ ನಾವು ಮಾತಾಡೋದು ಏನಂದರೆ, ನಿಮ್ಮ ಧ್ವನಿ ಇಲ್ಲದೇ ಇರ್ಬೋದು, ಆದರೆ ನೀವು ನಿಮ್ಮ ಮಾಡಿರೋ ಕೆಲಸನ ತುಂಬ ದೊಡ್ಡದಿದೆ, ಅದನ್ನು ಸದುಪಯೋಗ ಮಾಡ್ಕೊತೀವಿ ಅಂತ ಮಾತಾಡ್ತೀನಿ ನಾನು.
ಇವರೆಲ್ಲ ಕೆಲ್ಸದವ್ರು.
ಅಲ್ಲ, ಕೆಲವು ಗಬ್ಬ ಆಗಿ ಅದು ಹೊರಗಡೆ ಕೆಲವು ಕಟ್ಟು ಕರುಗಳು ಅದೆಲ್ಲ ಕರುಗಳನ್ನ ಆ ಕಡೆ ಕಟ್ಟಿ ಸ್ವಲ್ಪ ಹುಲ್ಲು ಅದೆಲ್ಲ ಹಾಕಿ. ಹಾಂ, ನಮಸ್ಕಾರ. ನನ್ನ ಏನೇ ವ್ಯವಸಾಯದ ಬಗ್ಗೆ 55 ವರ್ಷದ ಅನುಭವ ತಿಳ್ಕೋಬೇಕು ಅಂದರೆ ಪ್ರತಿನಿತ್ಯ ಪ್ರತಿ ತಿಂಗಳು 3 ತಿಂಗಳಿಗೊಂದು ಸಾರಿ, 6 ತಿಂಗಳಿಗೊಂದು ಸಾರಿ, ವರ್ಷಕ್ಕೊಂದು ಸಾರಿ, ATM card ಈ ಥರ ಪ್ಲ್ಯಾನ್ನಲ್ಲಿ ದುಡ್ಡು ಬರುವಂಥ ಯಾವುದೇ ವಿಚಾರಗಳು ವ್ಯವಸಾಯದ ಬಗ್ಗೆ ಮಾಹಿತಿ ಬೇಕಂದರೆ ನನ್ನ ಫೋನ್ ನಂಬರ್ ಈ ಥರ ಇದೆ.
ಏರ್ಟೆಲ್ ಆದರೆ 9902088318. BSNL ಬೇಕಂದರೆ 8762223 145. ಇದು ಫೋನಲ್ಲಿ ಮಾಡಿದ್ರೆ ನೀವು ಯಾವಾಗ ಫೋನ್ ಮಾಡಿದ್ರೂ ನನಗೆ ಗೊತ್ತಿರೋ ಮಟ್ಟಿಗೆ ನಿಮಗೆ ವ್ಯವಸಾಯದ ಬಗ್ಗೆ ಮಾಹಿತಿ ಕೊಡೋಕ್ಕೆ ನಾನು ಯಾವಾಗಲೂ ತಯಾರಿದ್ದೀನಿ. ನಮಸ್ಕಾರ.